ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ವಾರದಲ್ಲಿ ಅಂದರೆ 9 march 2025ರಿಂದ 15 march 2025ರವರೆಗೆ ವಾರ ಫಲಗಳ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ದೇವೆ. ಅದರಲ್ಲಿ ಕುಂಭರಾಶಿ ಜಾತಕರಿಗೆ ಈ ವಾರದಲ್ಲಿ ಯಾವ ಅನುಕೂಲ ಫಲಗಳು ಸಿಗ್ತಾ ಇದೆ, ಯಾವ ವಿಷಯಗಳಲ್ಲಿ ಇವರಿಗೆ ಶುಭ ಫಲಗಳು, ಅವಕಾಶಗಳು ದೊರೆಯುತ್ತಾ ಇದೆ, ಯಾವ ಪರಿಹಾರವನ್ನು ಮಾಡಿಕೊಂಡ್ರೆ ಈ ವಾರ ಅತ್ಯುತ್ತಮವಾಗಿರುತ್ತೆ ಅನ್ನುವಂತಹ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಕರೇ, ಕುಂಭರಾಶಿಯವರಿಗೆ ಈ ವರ್ಷ ಈ ಮಾಸದ ಅಂತ್ಯದಲ್ಲಿ ಅಂದರೆ ವರ್ಷದ ಅಂತ್ಯದಲ್ಲಿ ಶನಿ ತನ್ನ ಸ್ಥಾನವನ್ನು 2.5 ವರ್ಷದ ನಂತರ ಕುಂಭರಾಶಿಯಿಂದ ಮೀನರಾಶಿಗೆ ಸಂಚಾರವನ್ನು ಮಾಡುತ್ತಾ, ಮುಖ್ಯವಾಗಿ ಈ 14ನೇ ತೇದಿ ಮಾರ್ಚ್ ಹೋಳಿ ಹಬ್ಬದಂದು ಹುಣ್ಣಿಮೆ ತಿಥಿಯಂದು ಚಂದ್ರಗ್ರಹಣ ಸಂಚಾರವಾಗ್ತಾ ಇದೆ. ಮತ್ತು ಈ ವಾರದಲ್ಲಿ ಕುಂಭರಾಶಿಗೆ ಯಾವ ರೀತಿ ಫಲಗಳು ಇರುತ್ತೆ ಅನ್ನುವುದು ನೋಡುವುದಾದರೆ, ಈ ವಾರವು ಎಲ್ಲ ಶುಭ ವಿಷಯಗಳು ನಡೆಯಲಿದೆ. ಈ ವಾರದಲ್ಲಿ ಅತ್ಯಂತ ಶುಭ ವಿಷಯಗಳು ನಡೆಯುವಂತಹ ಸಂದರ್ಭಗಳು, ಅವಕಾಶಗಳು ನಿಮ್ಮ ಜೀವನದಲ್ಲಿ ಕಾಣಬಹುದು. ನಿಮ್ಮ ಸ್ಥಿರಾಸ್ತಿಯ ವೃದ್ಧಿ ಅನ್ನುವುದನ್ನು ಕಾಣಬಹುದು. ನಿಮಗೆ ಭೂ, ವಾಹನ, ಗೃಹ ಸಂಬಂಧಪಟ್ಟಿರುವಂತಹ ಈ ವಿಷಯಗಳಲ್ಲಿ ವೃದ್ಧಿ ಮತ್ತು ಇದಕ್ಕೆ ಮುಂಚೆ ನೀವೇನಾದರೂ ಆಸ್ತಿಗಳು ಕೊಂಡಿರುವಂತಹ ಸಂದರ್ಭಗಳಲ್ಲಿ ಈಗ ಅವುಗಳಕ್ಕೆ ಒಳ್ಳೆಯ ಬೆಲೆ, ಬೇಡಿಕೆ ಅನ್ನುವುದು ಸಾಧ್ಯವಾಗುತ್ತೆ. ನೀವು ಮಾಡುವಂತಹ ಹೊಸ ಪ್ರಯತ್ನಗಳು ವೃತ್ತಿ ಉದ್ಯೋಗದಲ್ಲಿ ಆಗಿರಲಿ, ವ್ಯಾಪಾರದಲ್ಲಾಗಿರಲಿ, ಅಥವಾ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಯಾವುದಾದ್ರೂ ಹೊಸ ಸಂಕಲ್ಪ, ಹೊಸ ಪ್ರಯತ್ನ ನೀವು ಕೈ ಹಿಡಿಯಿದರೆ ಈ ವಾರದಲ್ಲಿ ಅದ್ಭುತವಾದಂತಹ ಯೋಗ ನಿಮ್ಮದಾಗುತ್ತೆ ಕುಂಭರಾಶಿಯವರಿಗೆ. ನೀವು ಕೈ ಹಿಡಿಯಿರುವಂತಹ, ನೀವು ಮಾಡ್ತಾ ಇರುವಂತಹ ವ್ಯಾಪಾರಗಳು ಯಾವುದೇ ಆತಂಕಗಳು ಇಲ್ಲದೆ, ಯಾವುದೇ ವಿಳಂಬತೆ ಇಲ್ಲದೆ ಸ್ಮೂತಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ತುಂಬ ಎಫರ್ಟ್ ಹಾಕೋ ಅವಶ್ಯಕತೆ ಇಲ್ಲ. ಈ ವಾರದಲ್ಲಿ ತುಂಬ ಅನುಕೂಲವಾಗಿ ನಿಮ್ಮ ವ್ಯಾಪಾರಗಳು ನಡೆಯುತ್ತಾ ಹೋಗುತ್ತೆ. ಕೆಲವಷ್ಟು ಈ ಕನ್ಫ್ಯೂಷನ್ಗಳಿಂದ, ಕೆಲವಷ್ಟು ಈ ಮನಸ್ಪರ್ಧೆಗಳಿಂದ, ಕೆಲವಷ್ಟು ಪ್ರತಿಕೂಲ ಪರಿಸ್ಥಿತಿಗಳಿಂದ ಈ ವಾರ ನೀವು ಹೊರಗಡೆ ಬರ್ತೀರಾ. ಕೆಲವಷ್ಟು ಆತಂಕಗಳು ತಲೆಯಲ್ಲಿ ಸುತ್ತುತ್ತಾ ಇರುತ್ತೆ, ಕೆಲವಷ್ಟು ನಿಮಗೆ ವಿಳಂಬತೆ ಆಗ್ತಾ ಇರುತ್ತೆ, ಕೆಲವಷ್ಟು ಕನ್ಫ್ಯೂಷನ್ಸ್ ಇರುತ್ತೆ ನಿರ್ಧಾರ ಮಾಡಿಕೊಳ್ಳುವಂತಹ ಸಂದರ್ಭಗಳಲ್ಲಿ. ಅಂತಹ ಪರಿಸ್ಥಿತಿಗಳಿಂದ ನೀವು ಹೊರಗಡೆ ಬರ್ತೀರಾ. ನೀವು ನಿಮ್ಮ ಜೀವನದ ಗಮನದ ಬಗ್ಗೆ ಏನು ಮಾಡಬೇಕು ಈ ವಿಶ್ವಾವಸುನಾಮ ವರ್ಷದಲ್ಲಿ, ಜೀವನಕ್ಕೋಸ್ಕರ, ಲೈಫಲ್ಲಿ ಸೆಟ್ಲ್ ಆಗೋಕ್ಕೋಸ್ಕರ ಯಾವ ಗಮನವನ್ನು ಮಾಡಬೇಕು, ಯಾವ ಏಮ್ ಬಗ್ಗೆ ನಾವು ಕೃಷಿ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ನಿಮಗೆ ಸಿಗುತ್ತೆ.
ನಿಮಗೆ ಒಂದು ಸ್ಪಷ್ಟನೆ ಸಿಗುತ್ತೆ. ಆ ವಿಷಯದಕ್ಕೋಸ್ಕರ ನೀವು ಕಷ್ಟಪಡುವುದಕ್ಕೆ, ಪ್ರಯತ್ನವನ್ನು ಮುಂದುವರಿಸುವುದಕ್ಕೆ ಈ ವಾರ ಅನುಕೂಲ ಇರುತ್ತೆ. ಬೇರೆಯವರು ಕಾಲು ಎಳಿತಾ ಇರ್ತಾರೆ, ನಿಮ್ಮ ಪ್ರಯತ್ನಗಳಿಗೆ ಏನಾದರೂ ಕನ್ಫ್ಯೂಷನ್ ಮಾಡ್ತಾ ಇರ್ತಾರೆ, ಬೇರೆಯವರು ಬೇಡ ಅಂತ ಹಿಂದಕ್ಕೆ ನಿಮ್ಮನ್ನು ಎಳಿತಾ ಇರ್ತಾರೆ. ಆದರೆ ಬೇರೆಯವರು ಏರುವಂತಹ ಮಾತುಗಳನ್ನು ನೀವು ಕಿವಿಗೆ ಹಾಕ್ಕೊಳ್ಬೇಡಿ, ಅವರ ಮಾತನ್ನು ನೀವು ಲೆಕ್ಕಕ್ಕೆ ತಗೊಳ್ಬೇಡಿ. ನೀವೇನು ಅಂದ್ಕೊಂಡಿದ್ದೀರೋ ನಿಮ್ಮ ಪ್ರಯತ್ನಗಳಿಂದ ಖಂಡಿತವಾಗಿಯೂ ನಿಮ್ಮ ಗಮನ, ನಿಮ್ಮ ದಾರಿ ಸುಗಮವಾಗಿರುತ್ತದೆ. ಮುಖ್ಯವಾಗಿ ಈ ವಾರದಲ್ಲಿ ಕಲಹಗಳಿಗೆ ಅಥವಾ ಜಗಳಗಳಿಗೆ ಎಷ್ಟು ದೂರ ಇರೋದ್ರೆ ಅಷ್ಟು ಒಳ್ಳೆಯದಾಗಿರುತ್ತೆ ಕುಂಭರಾಶಿಯವರು. ಮುಖ್ಯವಾಗಿ ಮಾತಿನ ಮೇಲೆ ಗಮನವಿರಲಿ, ತಾಳ್ಮೆ ಇರಲಿ. ಆದ್ದರಿಂದ ಸಾಕಷ್ಟು ವಿಷಯಗಳಲ್ಲಿ ನಿಮಗೆ ಅನುಕೂಲವಾದಂತಹ ವಿಷಯಗಳು ನಡೆಯುತ್ತೆ. ಈ ವಾರದಲ್ಲಿ ನಿಮ್ಮ ಆತ್ಮೀಯರೊಡನೆ ಒಂದು ಸಮಾರಂಭದಲ್ಲಿ ಇಲ್ಲ ಒಂದು ಸಮಾವೇಶಗಳಲ್ಲಿ ಅವರ ಜೊತೆ ಮಾತನಾಡುವಂತಹ ಸಂದರ್ಭಗಳು ಈ ವಾರದಲ್ಲಿ ಗೋಚಾರವಾಗ್ತಾ ಇರುತ್ತೆ. ಪರಿಹಾರಗಳಿಗೋಸ್ಕರ ಈ ವಾರ ಪ್ರತಿದಿನ ನೀವು ನವಗ್ರಹ ಸ್ತೋತ್ರವನ್ನು ಪಠಿಸುವುದರಿಂದ, ನವಗ್ರಹ ದರ್ಶನದಿಂದ, ಪ್ರದಕ್ಷಿಣೆಯಿಂದ ಮತ್ತಷ್ಟು ಶುಭ ಫಲಗಳು ಕುಂಭರಾಶಿಯವರು ಖಂಡಿತವಾಗಿಯೂ ಪಡೆಯಬಹುದು. ಮುಖ್ಯವಾಗಿ ಓಂ ನಮೋ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಶ್ಚರ್ಯ ರಾಹವೇ ಕೇತವೇ ನಮಃ ಅನ್ನುವಂತಹ ಮಂತ್ರವನ್ನು ಪ್ರತಿದಿನವೂ ಪಠನೆ ಮಾಡಿ ಒಳ್ಳೆಯ ಶುಭ ಫಲಗಳನ್ನು ನಿಮ್ಮದಾಗಿಸಿಕೊಳ್ಳಿ ಅಂತ ಹೇಳ್ತಾ, ಮತ್ತೊಂದು ವಿಡಿಯೋ ಮುಖಾಂತರ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮೊಂದೇ ಬರ್ತೇವೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.